ಬೆಳಗಾವಿಯಲ್ಲಿ ಜನವರಿ 21ರಂದು ನಡೆಯಲಿರುವ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ನಿಮಿತ್ತ ಬೀದರ್ನ ಸಚಿವರು ಹಾಗೂ ಶಾಸಕರಾದ ರಹೀಂ ಖಾನ್ ಅವರ ಕಚೇರಿ ಆವರಣದಲ್ಲಿ ಕಾರ್ಯಕ್ರಮ ರೂಪುರೇಷೆಗಳ ಬಗ್ಗೆ ಚರ್ಚೆ ಮಾಡಲು ಸಚಿವ ರಹೀಂ ಖಾನ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಯಿತು. ಸಮಾವೇಶದಲ್ಲಿ 5 ಲಕ್ಷಕ್ಕೂ ಅಧಿಕ ಜನ ಸೇರುವ ನಿರೀಕ್ಷೆ ಇದೆ. ಸಮಾವೇಶದಲ್ಲಿ ಮಹಾತ್ಮ ಗಾಂಧಿ ಅವರ ಇತಿಹಾಸ ಜೊತೆಗೆ ಅವರು ಬೆಳಗಾವಿಯಲ್ಲಿ 7-8 ದಿವಸ ಇದ್ದ ಬಗ್ಗೆ, ಸಂವಿಧಾನದ ಮಹತ್ವದ ಬಗ್ಗೆ ಹಾಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳ ಸಂದೇಶ ಸಾರುವ ಮಹತ್ವದ ಸಮಾವೇಶ ಇದಾಗಲಿದೆ ಎಂದರು.
ये भी हम एक एक टेबल बनाकर ले रखेंगे इंशाल्लाह। शुक्रिया। और आज मीटिंग बुलाई गई थी, उसका खुलासा हमारे मिनिस्टर साहब ने आपको किया है इंशाल्लाह।
एक पट्टी बना के उसको जो जो भी आने चाह रहे हैं उनके लिए डिसाइड करते हैं। इतना बोलते हुए ತಮ್ಮೆಲ್ಲರಿಗೆ ನಾನು ತುಂಬ ತುಂಬ ಚೀಫ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ನಿನ್ನೆ ಏನು ಘಟನಾ ಆಗಿದೆ ಇದ್ದಾರೆ, ಇನ್ನೊಬ್ಬರು ಸೀರಿಯಸ್ ಇದ್ದಾರೆ, ಅಲ್ಲಿ ಆಲ್ರೆಡಿ ಹೋಗಿದ್ದಾರೆ, ಅವ್ರಿಗೆ ಭೇಟಿ
बनाकर आपको सबको बताएंगे। 20 तारीख के दिन निकलना है हमको, 21 के दिन सभा।
ಹೋಗ್ಬೇಕಂತ ಎಲ್ಲರೂ ತಿಳಿಸ್ತ ಅಂತ ಹೇಳಿ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ನಮಸ್ಕಾರ.
इस मौके पर।
ತಾಸು ಅಂತ ಅವರಿಗೆ ಹೇಳಿದ್ದೇನೆ, ಎಲ್ಲರೂ ವೇಟ್ ಮಾಡ್ಲತ್ತಾರೆ. ಅದ್ರ ಸಲುಗೆ ಯಾಕ್ ಬರ್ಬೇಕಂದ್ರು ಇದ್ರ ಬಗ್ಗೆ ಸುಮಾರು ರಾಹುಲ್ ಗಾಂಧಿ ಅವರು, ಖರ್ಗೆಜಿ ಅವರು, ಮತ್ತೆ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು, ಡಿ.ಕೆ. ಶಿವಕುಮಾರ್ ಅವರು, ಎಲ್ಲರೂ ಮಿನಿಸ್ಟರ್ಸ್ ಅವರು ಬಂದು ನಮ್ಮ ದೇಶದ ಇತಿಹಾಸ, हमारे भारत देश का इतिहास क्या है, महात्मा गांधी जी जब हमारे कर्नाटक में बेलगाम में जब आए थे, वहां रुके थे वो एक हफ्ता, एक वीक ಅವರು ಅಲ್ಲಿ ಇದ್ದು ಏನೇನ್ ಮಾಡಿದ್ರು ಅದ್ರ ಬಗ್ಗೆ डिटेल से वो लोग बताएंगे। तो उसमें कम से कम हर एमएलए कॉन्स्टिट्यूंसी से दूर रहने की वजह से हम लोगों को शॉर्ट में मेन मेन इलेक्टेड मेंबर है, सीनियर लीडर्स है, वो लोगों को आने के लिए बोले। बेलगाम डिवीजन, हुबली, धारवाड़, वहाँ के लोग ज़्यादा से ज़्यादा कोई 1000, 500, 2000, 10,000 ऐसा लोग उस कार्यक्रम में जमा हुए। तो ये कार्यक्रम बहुत ही इम्पोर्टेंट है।
कम से कम हमारे मेन रिस्पॉन्सिबल जिम्मेदार जो कांग्रेस पार्टी को चाहने वाले, जो हर बार सुख दुख में साथ है, वो लोग वहाँ पे आना जरूरी। तो उसके लिए यहाँ से 20 तारीख को निकलना पड़ता है। वो पूरा टाइम टेबल बैठ के बना के पूरा सिस्टम से हमारे डीसीसी के सेक्रेटरी पूरा बना के आपको बताएंगे। तो इसके लिए से एक छोटी सी सभा आप लोगों को बुलाए। हर बार जब भी बुलाते हैं आप आए हैं, तो मैं आप सभी लोगों का बहुत बहुत धन्यवाद बोलता हूँ।
ಬೀದರ್ನಿಂದ 1,000ಕ್ಕೂ ಅಧಿಕ ಜನ ಹೋಗುತ್ತೇವೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಜವಾಬ್ದಾರಿಯುತ ಕಾಂಗ್ರೆಸ್ ಮುಖಂಡರು ಕಾರ್ಯಕ್ರಮಕ್ಕೆ ಬರುವುದಾಗಿ ಈ ಮೂಲಕ ತಿಳಿಸಿದರು. ಈ ಮುಂಚೆಯೇ ಈ ಸಮಾವೇಶ ನಡೆಯಬೇಕಾಗಿತ್ತು. ಆದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ಮನ್ನೆಲ್ಲ ಅಗಲಿದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಮುಂದೂಡಲಾಗಿತ್ತು. ಆದರೆ ಇದೀಗ ಕಾರ್ಯಕ್ರಮ ಜರುಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅರವಿಂದ್ ಅರಳಿ, ಎಂಡಿ ಗೌಸ್, ಚಂದ್ರಕಾಂತ್ ಹಿಪ್ಪಳಗಾಂವ್, ಯೂಸುಫ್ ಪೆಹಲ್ವಾನ್, ನಗರಸಭೆ ಸ್ಥಾಯಿ ಸಮಿತಿಯ ಪ್ರಶಾಂತ್, ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.